MUDA ಹಗರಣ ದಿನಕ್ಕೊಂದು ಟ್ವಿಸ್ಟ್ ಪಡೀತಿದೆ. ಅದರ ಮುಂದಿನ ಭಾಗ ಎಂಬಂತೆ ಇದೀಗ ಫಿಫ್ಟಿ ಫಿಫ್ಟಿ ಹಗರಣ ತಡೆಗೆ ಪತ್ರ ಬರೆದಿದ್ದ ಮೈಸೂರಿನ ಡಿಸಿ ಕೆವಿ ರಾಜೇಂದ್ರ ಎತ್ತಂಗಡಿಯಾಗಿದ್ದಾರೆ. ಇತ್ತ ಕೇಂದ್ರ ಸಚಿವ ಎಚ್ಡಿಕೆ ಮೂಡಾ ಹಗರಣದ ಬಯಲಿನ ಹಿಂದೆ ಡಿಸಿಎಂ ಡಿಕೆಶಿ ಇದ್ದಾರೆ ಅಂತ ಬಾಂಬ್ ಹಾಕಿದ್ದಾರೆ. ಇತ್ತ ಸಿಎಂ ಆಪ್ತರಿಗೂ ಮೂಡಾ ಉರುಳು ಸುತ್ತಿಕೊಂಡಿದೆ. ಮೂಡಾ ಹಗರಣದ ರಾಜಕೀಯ ಮಹಾಯುದ್ಧದ ಕಂಪ್ಲೀಟ್ ವರದಿ ಎಲ್ಲಿದೆ ನೋಡಿ.
ಮುಖ್ಯಮಂತ್ರಿಯ ಕುರ್ಚಿಗೆ ಆಸೆ ಪಟ್ಟು ಪಾಪ ಟವಲ್ ಹಾಸ್ಕೊಂಡು ಕೂತವರಲ್ಲ, ಅವರಿಂದ ಇದೆಲ್ಲ ಇವತ್ತು ಎಕ್ಸ್ಪೋಸ್ ಆಗ್ತಾ ಇದೆ ಅನ್ನೋದು ಒಂದು ಸುದ್ದಿ ಇದೆಯಪ್ಪ.
cm siddaramaiah ವಿರುದ್ಧದ ಮೂಡಾ ಹಗರಣ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಈಗ ಹೊಸ ಬಾಂಬ್ ಹಾಕಿದ್ದಾರೆ. ಸಿಎಂ ಕುರ್ಚಿ ಮೇಲೆ ಟಾವೆಲ್ ಹಾಕಿದವರೇ ಹಗರಣ ಬಯಲಾಗಲು ಕಾರಣ ಎಂದಿದ್ದಾರೆ. ಈ ಮೂಲಕ ಪರೋಕ್ಷವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ತಮ್ಮ ಬಾಣ ತಿರುಗಿಸಿದ್ದಾರೆ.
ಈಗ ಸಿ ಡಿ ಮ್ಯಾನುಫ್ಯಾಕ್ಚರ್ದು ಮುಗೀತು ಕತೆ, ಈಗ ಮೂಡಾದ ಕಾರ್ಯಕ್ರಮಗಳು ಪ್ರಾರಂಭ ಆಗಿದೆ. ಈ ಮುಖ್ಯಮಂತ್ರಿಯ ಪೈಪೋಟಿ ಇದೆಯಲ್ಲ, ಈಗ ಮುಖ್ಯಮಂತ್ರಿ ಆಗಬೇಕು, ಉಪಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ, ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಯ ಕುರ್ಚಿಗೆ ಆಸೆ ಪಟ್ಟು ಪಾಪ ಟವಲ್ ಹಾಸ್ಕೊಂಡು ಕೂತವರಲ್ಲ, ಅವರಿಂದ ಇದೆಲ್ಲ ಇವತ್ತು ಎಕ್ಸ್ಪೋಸ್ ಆಗ್ತಾ ಇದೆ ಅನ್ನೋದು ಒಂದು ಸುದ್ದಿ ಇದೆಯಪ್ಪ. ಇಷ್ಟು ದಿವಸ ಆಗದೆ ಇರೋದು ಈಗ ಯಾಕೆ ಬಂತು? ಅದಕ್ಕೆ ಅರವತ್ತೆರಡು ಕೋಟಿ ನೀವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ, ಸರ್ಕಾರವೇ ಕೊಡಬೇಕು ಅಂತ ಹೇಳಿ. ಅಮಾಯಕರು ರೈತರ ಭೂಮಿನ ರಾತ್ರೋರಾತ್ರಿ ಭೂ ಸ್ವಾಧೀನ ಪ್ರಕ್ರಿಯೆಗಳು ಮಾಡ್ಕೊಂಡು ಅಭಿವೃದ್ಧಿ ಹೆಸರಿನಲ್ಲಿ ಬೀದಿಗೆ ನಿಲ್ಲಿಸ್ತೀರಲ್ಲ, ಅವ್ರಿಗೆ ಪರಿಹಾರ ಕೊಡಬೇಕಾದ್ರೆ ಯಾವ ರೀತಿ ನೀವು ರೇಟ್ ಫಿಕ್ಸ್ ಮಾಡಿದ್ದೀರಿ, ಯಾಕೆ ಕೊಟ್ಟಿದ್ದೀರಿ? ಧರ್ಮಪತ್ನಿಯವ್ರಿಗೆ ಅರವತ್ತೆರಡು ಕೋಟಿ ಏನು ಕೇಳ್ತಾ ಇದ್ದೀರಿ? ಆ ದೇವ್ರ ಮೆಚ್ಚನ ಅನ್ನೋದನ್ನ ನೀವು ನಿಮ್ಮ ಆತ್ಮಕ್ಕೆ ಪ್ರಶ್ನೆ ಮಾಡಿ.
ಮೂಡಾ ಹಗರಣದಲ್ಲಿ ಸಿಲುಕಿಸಿದ್ದಕ್ಕೆ ಡಿಸಿಎಂ ಡಿಕೆಶಿ ಕೆರಳಿ ಕೆಂಡವಾಗಿದ್ದಾರೆ. ಎಚ್ಡಿಕೆ ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ಕೊಟ್ಟಿದ್ದು, ನನ್ನ ನೆನಪಾಗದಿದ್ರೆ ಅವರಿಗೆ ನಿದ್ದೆ ಬರಲ್ಲ, ತಲೆ ಓಡಲ್ಲ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಇನ್ನು ಸಿಎಂ ಮಾತನಾಡಿ, ಇದನ್ನ ಜಿಟಿ ದೇವೇಗೌಡರ ಬಳಿ ಹೋಗಿ ಕೇಳಿ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಸಿಎಂ ಕುರ್ಚಿಗೆ ಟವೆಲ್ ಹಾಕಿರೋರೇ ಈ ಕೆಲಸ ಮಾಡ್ತಾ ಇರೋದು ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಬಹಳ ಸಂತೋಷ. ನನ್ನ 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 ನೆನೆಸ್ಕೊಳ್ಳಿಲ್ಲ ಅಂದ್ರೆ ಕೆಲವ್ರಿಗೆ ನಿದ್ರೆನೂ ಬರಲ್ಲ, ತಲೆನೂ ಓಡಲ್ಲ.
ಅವ್ರಿಗೆ ಜಿ ಟಿ ದೇವೇಗೌಡನಿಗೆ ಕೇಳಕ್ಕೆ ಹೇಳಪ್ಪ, ಅವ್ರು ಮೆಂಬರ್ ಇದ್ದಾರೆ, ಅವ್ರನ್ನ ಕೇಳುವನು ಮೊದಲು.
ಈ ಮಧ್ಯೆ ಮೂಡಾ ಹಗರಣದ ಬಗ್ಗೆ ವಾಕ್ಸಮರ ಜೋರಾಗಿದೆ. ನಿನ್ನೆ ಸಿಎಂ ಮಾತನಾಡುತ್ತಾ, ನಮಗೆ ಸೇರಿದ ಮೂರು ಎಕರೆ ಹದಿನಾರು ಗುಂಟೆ ಜಾಗವನ್ನ ಆಕ್ರಮಿಸಿಕೊಂಡಿದ್ದಾರೆ, ಇದರ ಪರಿಹಾರವಾಗಿ ಅರವತ್ತೆರಡು ಕೋಟಿ ಕೊಟ್ಟು ಬಿಡ್ಲಿ ಎಂದಿದ್ರು. ಇದಕ್ಕೆ ಎಚ್ ವಿಶ್ವನಾಥ್ ರಿಯಾಕ್ಟ್ ಮಾಡಿದ್ದು, ನಿಮ್ಮ ಜಾಗಕ್ಕೆ ಆರು ಕೋಟಿ ರೂಪಾಯಿ ಆಗಬಹುದು, ಆದ್ರೆ ಅರವತ್ತೆರಡು ಕೋಟಿ ಕೇಳ್ತಿದ್ದೀರಿ, ನಿಮ್ಮ ಘನತೆ ಕುಸಿತಾ ಇದೆ ಎಂದಿದ್ದಾರೆ. ಇದು ದಲಿತರಿಗೆ ಸೇರಿದ ಭೂಮಿ ಅಂತ ಬಾಂಬ್ ಹಾಕಿದ್ದಾರೆ.
ಹಾಗಾದ್ರೆ ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನ ಹಂಚ್ಬಿಟ್ಟಿದ್ದಾರೆ. ನಮಗೆ ಕಾಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟ್ ವಾಪಸ್ ತಗೊಂಡು ಅರವತ್ತೆರಡು ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಕಾಂಪನ್ಸೇಷನ್.
ಒಬ್ಬ ದಲಿತಂದ್ರಿ ಅದು. Have taken the permission of the government to purchase that land? ಜನಕ್ಕೆ ಅರ್ಥ ಆಗಲ್ಲ ಅನ್ಕೊಂಡ್ಬಿಟ್ಟು ಸಿದ್ದರಾಮಯ್ಯ ತಪ್ಪ. ಈಗ ಒಂದು ಕೋಟಿನೇ ಅಂತ ಇಟ್ಕೊಳ್ಳೋಣ. ಅದು ಎಷ್ಟು ಎಷ್ಟು ಬೇಕಾಗಿತ್ತು ನಿಮ್ಗೆ? ಒಂದು ಕೋಟಿ ಅಂದ್ರೂ ಮೂರುವರೆ ಕೋಟಿ ಬೇಕು. ಮತ್ತು ಅರವತ್ತೆರಡು ಕೋಟಿ ಎಲ್ಲಿ ಕೇಳ್ತೀರಾ?
ಹಳ್ಳಿ ಹಕ್ಕಿ ವಿರುದ್ಧ ಸಚಿವ ಬೈರತಿ ಸುರೇಶ್ ರೊಚ್ಚಿಗೆದ್ದಿದ್ದು, ಏ ಯಾರೀ ಅವನು ವಿಶ್ವನಾಥ್ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಶ್ವನಾಥ್ ತರ ನಾನು ರೋಲ್ ಕಾಲ್ ಗಿರಾಕಿಯಲ್ಲ, ಅವರು ಸೈಟ್ ಕೇಳೋಕೆ ನನ್ನ ಮನೆಗೆ ಬಂದಿದ್ರು, ಇದರ ಫೋಟೋ ಇದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಾನು ಇಬ್ರು ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, ನಾಲ್ಕು ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ವಿಶ್ವನಾಥ್ ಏನೋ
ಬಿಡುಗಡೆ ಮಾಡ್ತೀರಾ ಸರ್? ಅವ್ರ ಫೋಟೋ ಬಿಡುಗಡೆ ಮಾಡ್ತೀರಾ ಬಂದಿದ್ದು?
ಬರಲಿ, ಟೈಮ್ ಬರಲಿ, ನಾಲ್ಕು ವಾರ ಆಗಲಿ.
ಸರ್, ಇವತ್ತು ಹೇಳಿದ್ದಾರೆ ಸರ್, ಪ್ರೆಸ್ ಮೀಟ್ ಮಾಡಿ.
ಸಿಂಗ್ಯುಲರ್ ಆಗಿ ಮಾತಾಡೋಕೆ ನನಗೂ ಬರ್ತದೆ, ನಿಜನಾ? ಸಿಂಗ್ಯುಲರ್ ಆಗಿ ಅವ್ರು ಮಾತಾಡಿದ್ದು. ಅವ್ನು ನನ್ನ ಅಂತ ಹೇಳಿದ್ರೆ ಅವನು ವಿಶ್ವನಾಥ್ ಯಾರು, ಅವನು ಈಸಿ, ಅವನು ಯಾರು, ಅವ್ನ ಸೈಟ್ ಕೇಳಕ್ಕೆ ಬಂದಿದ್ದ, ಅವನು ಅವನ ಮಗ ಇಬ್ಬರು ಬಂದಿದ್ರು. ಟೈಮ್ ಬಂದಾಗ ನಾನು ಮಾಡ್ತೀನಿ, ಅವನೊಬ್ಬನೆಲ್ಲ ಮಾತಾಡೋಕೆ ಬರೋದು. ಅವರಪ್ಪನಾಗ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು. ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ? ಇವನ್ ಥರ ರೋಲ್ ಕಾಲ್ ಗಿರಾಕಿಯಲ್ಲ ನಾನು.
ಮೂಡ ಹಗರಣದಲ್ಲಿ ಸಿಎಂ ಆಪ್ತನ ಹೆಸರು. ರಾಕೇಶ್ ಪಾಪಣ್ಣಗೂ ಫಿಫ್ಟಿ ಫಿಫ್ಟಿ ಅನುಪಾತ ಸೈಟ್. ಸಿದ್ದರಾಮಯ್ಯ ಪತ್ನಿ ಬಳಿಕ ಸಿಎಂ ಆಪ್ತ ಹಿನಕಲ್ ಪಾಪಣ್ಣ ಪುತ್ರನಿಗೂ ಸೈಟ್ ಸಿಕ್ಕಿದೆ. ಇದೇ ವಿಚಾರವಾಗಿ ನ್ಯೂಸ್ ಏಟೀನ್ಗೆ ದಾಖಲೆ ಲಭ್ಯವಾಗಿದೆ. ಸಿಎಂ ಆಪ್ತರು ಕೂಡ ಬದಲಿ ನಿವೇಶನ ಪಡೆದು ಕೋಟ್ಯಾಂತರ ರೂಪಾಯಿ ಲಾಭ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಆಪ್ತ ಹಿನಕಲ್ ಪಾಪಣ್ಣ ಪುತ್ರ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರಾಕೇಶ್ ಪಾಪಣ್ಣಗೆ ವಿಜಯನಗರ ಎರಡು ಮೂರು ನಾಲ್ಕನೇ ಹಂತದಲ್ಲಿ ವಿವಿಧ ಅಳತೆಯ ಇಪ್ಪತ್ತು ಸೈಟ್ ಹಂಚಿಕೆಯಾಗಿದೆ. ಮೈಸೂರು ಡಿಸಿ ಕೆವಿ ರಾಜೇಂದ್ರ ಎತ್ತಂಗಡಿ. ಮೂಡಾ ಹಗರಣಕ್ಕೆ ತಲೆದಂಡವಾಯ್ತಾ? ಮೂಡಾ ಹಗರಣದ ಲೋಪದೋಷದ ಕುರಿತು ಸುದೀರ್ಘ ಪತ್ರ ಬರೆದಿದ್ದ ಮೈಸೂರಿನ ಡಿಸಿ ಕೆವಿ ರಾಜೇಂದ್ರ ಈಗ ಎತ್ತಂಗಡಿಯಾಗಿದ್ದಾರೆ. ಹಗರಣ ಕುರಿತು ಉತ್ತರ ಕೊಡುವಂತೆ ಮೂಡಾ ಆಯುಕ್ತರಿಗೆ ಡಿಸಿ ರಾಜೇಂದ್ರ ಹದಿನೈದು ಬಾರಿ ಪತ್ರ ಬರೆದಿದ್ರು. ಆಯುಕ್ತರಿಂದ ಉತ್ತರ ಬಾರದೆ ಇದ್ದಾಗ ನಗರಾಭಿವೃದ್ಧಿ ಕಾರ್ಯದರ್ಶಿಗೆ ಪತ್ರವನ್ನ ಬರೆದಿದ್ರು. ಇದೀಗ ಡಿಸಿ ಬರೆದ ಪತ್ರ ನ್ಯೂಸ್ ಏಟೀನ್ಗೆ ಲಭ್ಯವಾಗಿತ್ತು. ಸುದ್ದಿ ಪ್ರಸಾರದ ನಂತರವೇ ಡಿಸಿ ರಾಜೇಂದ್ರ ಅವರನ್ನ ಸರ್ಕಾರ ವರ್ಗಾವಣೆ ಮಾಡಿರೋದು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿದೆ. ಇತ್ತ ರಾಜಕೀಯ ಜಟಾಪಟಿ ನಡೀತಿದ್ರೆ ಹಗರಣದ ವಿರುದ್ಧ ಮೈಸೂರಿನಲ್ಲಿ ಪ್ರತಿಭಟನೆ ಮುಂದುವರೆದಿದೆ. ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆ ಪ್ರತಿಭಟನಾಕಾರರು ಒತ್ತಾಯ ಮಾಡಿದ್ದಾರೆ. Anand K S, news eighteen, Mysuru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.